ಹಾಯ್, ನಮಸ್ತೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿನ ವ್ಲಾಗನ್ನೇ ಇವತ್ತು ಶೇರ್ ಮಾಡ್ತಾ ಇರೋದು. ಎಲ್ರಿಗೂ ಕೂಡ ಭಾಳ ಇಷ್ಟ ಆಗುತ್ತೆ ಅಂತಲೇ ಭಾವಿಸಿದ್ದೀನಿ. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಏನಾದರೂ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಈ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಆದರೆ ಏನಾದರೂ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ ಲೆಂತಿ ವ್ಲಾಗ್ ಹಾಕಿ ಅಂತ. ಲೆಂತಿ ವ್ಲಾಗ್ ಹಾಕ್ತೀನಿ, ಸ್ವಲ್ಪ ದಿನ ಟೈಮ್ ಬೇಕು. ಅಂದರೆ ಒಂದಿನಕ್ಕೆ ಎರಡು ವ್ಲಾಗ್ ಶೇರ್ ಮಾಡಬೇಕಂತ ಇದ್ದೀನಲ್ವ, ಹಂಗಾಗಿ ಸ್ವಲ್ಪ ಇದಾಗುತ್ತೆ. ಅಂದರೆ ಲೆಂತಿ ವ್ಲಾಗ್ ಬೆಳಗ್ಗೆ ಒಂದು ವ್ಲಾಗು ಮತ್ತು ಸಂಜೆ ಒಂದು ವ್ಲಾಗು ಅಂದಾಗ ಅಲ್ಲಿಗೆ 20, 25 ಇಲ್ಲ 30 ನಿಮಿಷದಾದ್ರೂ ಬರುತ್ತಲ್ವ, ಹಂಗಾಗಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಲೆಂತಿ ವ್ಲಾಗ್ ಮಾಡೋದಕ್ಕೆ. ಹಾಗೆಯೇ ಇವತ್ತು ಅದೇ ಊರಲ್ಲಿ ಹೆಂಗೆ ಅಂತಂದರೆ ನಮ್ಮದು ಕೇಳ್ತಾಯಿದ್ರಿ ಅರಸೀಕೆರೆ ಹತ್ರ ಯಾವ ಊರು ಅಂತ. ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ, ಮತ್ತು ಕೆಲವರೆಲ್ಲ ಕೇಳ್ತಾಯಿದ್ರಿ ಈಡಿಗರಟ್ಟಿ ಅಂತ ಅಂದ್ಬಿಟ್ಟು. ಚಲ್ಲಾಪುರದಿಂದ ಇನ್ನು ಹಿಂದೆನೇ ಬರುತ್ತೆ. ಹಂಗಾಗಿ ಅಲ್ಲಿ ಈಡಿಗರಟ್ಟಿ ಅಂತ ಊರ ಹೆಸರು. ಹೆಂಗೆ ಅಂತ ಅಂದರೆ ಫ್ರೆಂಡ್ಸ್, ನಮ್ಮೂರ ಸೈಡು ಇವತ್ತು ನೀರು ಬಿಡ್ತಾರೆ ಅನ್ನಿ, ನಾಳೆ ಬಿಡೋದಿಲ್ಲ, ನಾಡಿದ್ದು ಬಿಡ್ತಾರೆ. ಆ ಥರ ನೀರು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ. ಹಂಗಾಗಿ 3 ದಿನದವರೆಗೂ ಆಗೋವಷ್ಟು ನೀರನ್ನು ನಾವು ಇಟ್ಕೋಬೇಕು. ಇಲ್ಲೇನಾಗಿದೆ ಅಂತಂದರೆ ಕೆಲವ್ರು ಮಾಡ್ಕೊಳ್ಳೋರು ಮನೆ ಹತ್ರನೇ ಎಲ್ಲನೂ ಇರ್ತಾರಲ್ವ, ಅವ್ರುಗಳು ಏನು ಮಾಡಿದ್ದಾರೆ, ಎಲ್ಲ ಅಲ್ಲೇ ಮನೆ ಹತ್ರ ನೀರು ಬರೋಂಗೆ ಮೋಟ್ರಿಟ್ಟು ಅಥವಾ ಸಿಂಟೆಕ್ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಮನೆ ಸೈಡು ಅಂದರೆ ನಮ್ಮ ಅತ್ತೆ ನಮ್ಮ ಮಾವ ಇದ್ದರು. ನಮ್ಮ ಮಾವ ತೀರ್ಕೊಂಡ್ಮೇಲೆ ನಮ್ಮ ಅತ್ತೆ ಒಬ್ಬರೇ ಇದ್ದಾರೆ. ಅದು ಹಂಗಾಗಿ ಅವರು ವಾರಕ್ಕೆ ಒಂದು ಸತಿನೋ ಎರಡು ಸಲಿನೋ ಸ್ನಾನ ಮಾಡ್ತಾರೆ. ಹಳ್ಳಿ ಸೈಡ್ ಏನು ಯಾವಾಗಲೂ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರಿಗೆ ಎಷ್ಟು ನೀರು ಬೇಕು ಅವಶ್ಯಕತೆ ಐತೆ ಅಷ್ಟು ಮಾತ್ರ ಮಾಡ್ಕೊತಾರೆ. ಹಂಗೆ ಹಳ್ಳಿ ಸೈಡ್ ಅಂದರೆ ಇಲ್ಲಿ ದೇವಸ್ಥಾನಗಳು ಜಾಸ್ತಿ ಅಂತ ಹೇಳಿದ್ನಲ್ಲ, ಹಂಗೆ ಅಲ್ಲಿ ತುಂಬ ಊಟ ಅಂದರೆ ಊರವ್ರಿಗೆಲ್ಲ ಊಟ, ದೇವಸ್ಥಾನದ ಭಕ್ತಾದಿಗಳೆಲ್ಲ ಮಾಡಿಸ್ತಾ ಇರ್ತಾರಲ್ವ, ಹಂಗಾಗಿ ಅಲ್ಲೆಲ್ಲ ಹೋಗೋದು, ಊಟ ಮಾಡೋದು ಈ ಥರ ಇರುತ್ತೆ. ತೀರಾ ಜಾಸ್ತಿ ಏನು ಅಡುಗೆ ಮಾಡಬೇಕು ಅನ್ನೋದು ಇರೋದಿಲ್ಲ ಹೇಳಿ. ಹಂಗಾಗಿ ಅದೇನು ರಿಸ್ಕ್ ಇಲ್ಲ, ನೀರು ಅಷ್ಟೇನು ಖರ್ಚಾಗೋದಿಲ್ಲ. ಏನಾದರೂ ಹಸ್ಗಳ್ ಮೈ ತೊಳಿಬೇಕು ಅಂದ ದಿನ ಡ್ರಮ್ಗಳಿಗೆ ತುಂಬಾಕಂತಾರೆ. ಇಲ್ಲಿ ಹೆಂಗೆ ಅಂದರೆ ತುಂಬ ಅಂದರೆ ತುಂಬ ಸಣ್ಣಗೆ ಬರುತ್ತೆ. ಬೇರೆಯವರೆಲ್ಲ ಸ್ವಲ್ಪ ಮೋಟ್ರಿಟ್ಟು ಹೊಡ್ಕೊಳ್ಳೋದು ಈ ಥರ ಎಲ್ಲ ನೆಲ್ಲಿಗೆ ಅಟ್ಯಾಚ್ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡ್ಕೊತಾರೆ. ಬಟ್ ನಾನು ಇಲ್ಲಿಗೆ ಹೋದ್ಮೇಲೆ ನಂದು ಯಾವ ರೀತಿ ಅಂದರೆ, ನಾವೊಂದು 2 ತಿಂಗಳು ನಮ್ಮ ಜಾತ್ರೆ ಬರೋದು ಈಗ ಮಾರ್ಚ್ ಟೈಮಿಗೆ ಬರುತ್ತೆ, ಮಾರ್ಚು ಮಿಡಲಲ್ಲಿ ಬರುತ್ತೆ. ಊರ ಜಾತ್ರೆ ಅಂತ ಹೇಳ್ತಾರಲ್ಲ ಹಳ್ಳಿ ಸೈಡು, ಅದು ವರ್ಷಕ್ಕೊಂದ್ಸಲಿ ಬರೋದು, ಮಾರ್ಚು ಟೈಮಲ್ಲೇ ಬರೋದು. ನಮಗೆ ಶಿವರಾತ್ರಿ ಆಗಿ 15 ದಿನಕ್ಕೆ ನಮ್ಮೂರ ಜಾತ್ರೆ ಬರುತ್ತೆ, ಊರಬ್ಬ. ಆ ಟೈಮ್ ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇನ್ನೊಂದು 2, 2.5 ತಿಂಗಳು ಬೆಂಗಳೂರಲ್ಲಿ ಇರ್ತೀವಿ, ಆಮೇಲೆ ಅಲ್ಲೇ ಹೋಗೋಣ ಅಂತ. ತುಂಬ ಒಂದು ಸ್ವಲ್ಪ ಯಾಕೋ ಕೆಲಸಗಳೆಲ್ಲ ಸೆಟ್ ಆಗ್ತಾಯಿಲ್ಲ ನಮಗೂ. ಆಮೇಲೆ ಊರು ಸೈಡು ಅವ್ರಿಗೂ ಈಗ ಹೇಳಿದ್ನಲ್ಲ, ಒಬ್ಬನೇ ಮಗ, ಒಬ್ಬಳೇ ಸೊಸೆ ಇರೋದ್ರಿಂದ ಅವರನ್ನು ನಾವೇ ನೋಡ್ಕೋಬೇಕಾಗುತ್ತೆ. ಅವ್ರಿಗೂ ಸ್ವಲ್ಪ ಏಜ್ ಆಗಿದೆ, ಹಾಗಾಗಿ ಕೈ ಕಾಲು ಅದೆಲ್ಲನೂ ಸ್ವಲ್ಪ ನೋವು, ಆಮೇಲೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಆಮೇಲೆ ಹಸ್ಗಳು ಬೇರೆ ಏನು ವಯಸ್ಸಾಗ್ಬಿಟ್ಟಿದೆ ಹಸುಗಳು, ಅವನ್ನ ಮಾರಬೇಕು. ಮಾರಿಬಿಟ್ಟು ಅವ್ರು ಏನು ಮಕ್ಕಳನ್ನ ನೋಡ್ಕೊಳ್ಳೋದು, ಕೆಲಸ ಮಾಡು ಅಂದರೆ ನಾನು ಕೆಲಸ ಮಾಡ್ಕೊತೀನಿ, ಅವರು ಸುಮ್ಮನೆ ಮಕ್ಕಳನ್ನ ಇಟ್ಕೊಳ್ಳೋದು, ಕೂರಿಸ್ಕೊಂಡು ಆಟ ಆಡಿಸೋದು ಈ ಥರ ಮಾಡ್ಕೊತಾರೆ ಅಂತ ಪ್ಲ್ಯಾನೆಲ್ಲ ಹಾಕ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದೀವಿ. ನಮ್ಮನೆಯವ್ರು ಬರೋದಿಲ್ಲ, ನಮ್ಮನೆಯವರು ವೀಕ್ಲಿ ಒಂದು ಟೈಮ್ ಬಂದು ಹೋಗ್ತಾರೆ. ಬೇರೆ ಕೆಲಸ ಟ್ರೈ ಮಾಡ್ತಾಯಿದ್ದಾರೆ ಅವರೂ ಕೂಡ. ಹಂಗಾಗಿ ನೋಡಬೇಕು ಹೆಂಗೆಂಗಾಗುತ್ತೆ. ಇನ್ನೂ 2.5 ತಿಂಗಳು ಹೋಗೋದು ಬರೋದು ಮಾಡ್ತಾಯಿರ್ತೀನಿ ಊರಿಗೂ ಬೆಂಗಳೂರಿಗೂ. ಹಾಗೆಯೇ ನೀರೆಲ್ಲನೂ ಹಿಡಿತಾ ಇದ್ದೆ. ನೀರು ಇನ್ನೇನು ಹೊರಗಡೆ ಒಂದು ಸ್ವಲ್ಪ ನೀರು ಹಿಡಿಬೇಕಾಗಿತ್ತು, ಅಂದರೆ ಡ್ರಮ್ಮಿಗೆ ತುಂಬಿಸ್ಬೇಕಾಗಿತ್ತು. ಸಣ್ಣಗೆ ಬರ್ತಾ ಇರ್ತವೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಅವರು ಏನು ಮಾಡಿದ್ದಾರೆ ಅಂದರೆ ಪ್ಲಾಸ್ಟಿಕ್ ಪೈಪ್ ಬರುತ್ತಲ್ಲ, ಈಗ ನಾವು ಎಲ್ಲಾದರೂ ಗಿಡಗಳಿಗೆಲ್ಲ ಹಾಕ್ತಿರ್ತೀವಲ್ಲ ಆ ಥರ ಪ್ಲಾಸ್ಟಿಕ್ ಪೈಪ್ನ ಹಾಕಿದ್ದಾರೆ. ಅದು ಮಣ್ಣೊಳಗಡೆ ಅದಿಕ್ಕಂಡಂಗಾಗಿದೆ, ಅದು ಒತ್ತಾಗ ನೀರು ಸಣ್ಣಗೆ ಬರ್ತವೆ. ಹಂಗಾಗಿ ಅದನ್ನೆಲ್ಲ ತೆಗೆಸ್ಬಿಟ್ಟು ಪೈಪ್ ಸ್ವಲ್ಪ ಅಗಲವಾಗಿ ಮಾಡಿಸ್ಬಿಟ್ಟು ನೀರು ಜಾಸ್ತಿ ಬರೋಂಗೆ ಮಾಡಬೇಕು. ಈಗ ನಮ್ಮ ಅತ್ತೆ ಒಬ್ಬರೇ ಇರೋದ್ರಿಂದ ಅವ್ರಿಗೆ ನೀರು ಸಾಕಾಗುತ್ತೆ. ನಾವು ಮಕ್ಕಳೆಲ್ಲ ಹೋದಾಗ ನಿಜವಾಗ್ಲೂ ನೀರೇ ಸಾಕಾಗೋದಿಲ್ಲ. ಹಂಗಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತಲೇ ಇದ್ದೀನಿ. ಹೋಗಿ ಎಲ್ಲ ಮನೆ ಚೆನ್ನಾಗಿಲ್ವ ಅಂತ ಹೇಳಿದ್ರಿ, ಚೆನ್ನಾಗಿದೆ. ಅಂದರೆ ಮಣ್ಣಿನ ಗೋಡೆ, ಅವಾಗಿನ ಟೈಮಲ್ಲಿ ಕಟ್ಟಿರೋ ಅಂಥದ್ದೆಲ್ಲನೂ ಮಣ್ಣಿನ ಗೋಡೆ, 20-25 ವರ್ಷದ ಹಿಂದೆ ಕಟ್ಟಿರೋದು. ಹಾಗಾಗಿ ಎಲ್ಲ ಒಂಥರ ಮಣ್ಣಲ್ಲೇ ಕಟ್ಟಿರೋದು, ಕಲ್ಲು ಮಣ್ಣು ಇದರಲ್ಲಿ ಮನೆ ಕಟ್ಟಿರೋದು. ಸ್ವಲ್ಪ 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 ಆದಂಗೆ ಏನೋ ಒಂಚೂರು ಸಿಮೆಂಟ್ ಗಿಲೋ ಮಾಡಿಸಿದ್ದಾರೆ. ಹಿಂದೆ ಬಚ್ಚಲಿದೆಯಲ್ಲ ಆ ಮನೆ ಫುಲ್ ಸಿಮೆಂಟೇನೆ. ನನ್ನ ಮದುವೆ ಟೈಮಲ್ಲಿ ಬಚ್ಚಲಿರಲಿಲ್ಲ, ಹಂಗಾಗಿ ಬಚ್ಚಲು ಮನೆ ಕಟ್ಟಿರೋದು ಅಲ್ಲಿ ಪೂರ್ತಿ ಅದೊಂದು ಸಿಮೆಂಟಿಂದು, ಇನ್ನೆಲ್ಲ ಮಣ್ಣಿನ ಗೋಡೆನೇ. ಹಾಗಾಗಿ ಅದಕ್ಕೆ ಸಿಮೆಂಟ್ ಗಿಲೋ ಎಲ್ಲ ಮಾಡಿಸಿ ಆ ಥರ ಮಾಡಿಸ್ಬೇಕು. ಹಂಚಿನ ಮನೆಯೇ, ಅದೇ ಎಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕು. ನಮ್ಮ ಮಕ್ಕಳು ಕಾಲಕ್ಕೆ, ನನ್ನ ಮಕ್ಕಳು ಇದ್ದಾರಲ್ಲ ಗಂಡು ಮಕ್ಕಳು, ಅವ್ರ ಮಕ್ಕಳು ಕಾಲಕ್ಕೆ ಮನೆ ಕಟ್ಕೊತಾರೆ ಅವರೇನೆ. ಇರೋ ಮನೆಯೇ ಸ್ವಲ್ಪ ದುಡ್ಡು ಕಾಸು ಹೊಂದಿಸ್ಕೊಂಡು ಮನೆಗೆ ಕೈ ಹಿಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಸದ್ಯಕ್ಕಿಲ್ಲ ಅಷ್ಟೇ. ಹಾಗೆಯೇ ನಮ್ಮ ಅತ್ತೆ ಇನ್ನೇನು ಒಂದು ಡ್ರಮ್ಮಿಗೆ ನೀರು ತುಂಬಿಸ್ತಾಯಿದ್ರು, ಸಣ್ಣಗೆ ಬರ್ತಾಯಿದ್ವಲ್ಲ, ಹಂಗಾಗಿ ನಾನು ಈ ಕಡೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ಚಟ್ನಿ ದೋಸೆನ. ಇನ್ನೊಂದೇನು ಅಂದರೆ ಈ ದೋಸೆಗೆ ರಾತ್ರಿ ನೆನ್ನೆ ನೈಟು ದೇವಸ್ಥಾನದ ಹತ್ರನೂ ಊಟ ಇತ್ತು, ಹಂಗಾಗಿ ದೇವಸ್ಥಾನದ ಹತ್ರ ಹೋಗಿದ್ವಿ. ನಾನೇನು ಮಾಡಿದೆ, ಅಡುಗೆ ಮನೆಯಲ್ಲಿ ಇದ್ದಿದ್ದರೆ ಅಕ್ಕಿ ನೆನೆಹಾಕಿರೋದು ರುಬ್ಬಕ್ಕೆ ಸರಿ ಹೋಗೋದು, ಅಂದರೆ ನೆನ್ಪು ಬರೋದು, ನೆನ್ಪು ಬರಲಿಲ್ಲ ನನಗೆ. ಹಂಗಾಗಿ ಬೆಳಗ್ಗೆ ನೋಡೋಣ ಆಯಿತು ಅಂತ ಅಂದ್ಬಿಟ್ಟು ಒಂದು 6:30ಲ್ಲಿ ರುಬ್ಬಿಟ್ಟು ಒಂದೇ ಒಂದು ಅರ್ಧ ಎತ್ತಿಟ್ಬಿಟ್ಟು ಇನ್ನು ಅರ್ಧಕ್ಕೆ ಅಂದರೆ ದೋಸೆ ಹಿಟ್ಟಿಗೆ ಒಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ರುಬ್ಬಿದೆ. ರುಬ್ಬಿಟ್ಟು ಇದರೊಳಗಡೆ ಹಾಕ್ದೆ. ಅನ್ನನೂ ಮತ್ತು ಈರುಳ್ಳಿ ರುಬ್ಬಿಟ್ಟು ದೋಸೆ ಹಿಟ್ಟೊಳಗಡೆ ಹಾಕಿ ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೆ. ಒಂದು 9 ಗಂಟೆ 9:30 ಮೇಲೆ ನೋಡಿ ದೋಸೆ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಈರುಳ್ಳಿ ರುಬ್ಬ ಹಾಕಿದ್ರೆ ನಿಜವಾಗ್ಲೂ ದೋಸೆ ಹಿಟ್ಟು ಚೆನ್ನಾಗಿ, ಅಂದರೆ ದೋಸೆನೂ ಮೃದುವಾಗಿ ಒಂಥರ ಮಸಾಲೆ ದೋಸೆ ಬರುತ್ತೆ, ಅದ್ರ ಕಲರು ಆ ಥರ ಬರುತ್ತೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇರುತ್ತೆ. ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಈರುಳ್ಳಿ ಜೊತೆ. ಈರುಳ್ಳಿ ರುಬ್ಬಾಕಿರ್ತೀವಲ್ಲ, ಹಂಗಾಗಿ ಆವಾಗ ರುಬ್ಬಿಟ್ಟಿದ್ದ ದೋಸೆ ಆವಾಗಲೇ ಚೆನ್ನಾಗಿ ಬರುತ್ತೆ. ಇನ್ನು ನೀರು ದೋಸೆ ಎಲ್ಲ ಬರುತ್ತೆ, ಬಟ್ ಇದು ನಾವು ಉದ್ದಿನಬೇಳೆ ಎಲ್ಲ ಹಾಕಿ ನೆನೆಸಿರ್ತೀವಲ್ವ, ಇದು ಇನ್ನೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಈರುಳ್ಳಿ ರುಬ್ಬಾಕಿದ್ರೆ. ಹಾಗೆಯೇ ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ ಇರಲಿಲ್ಲ ಮನೇಲಿ, ಹಾಗಾಗಿ ಕಾಯಿನೇ ನಮ್ಮ ಅತ್ತೆ ಸುಲ್ದು ಕೊಟ್ಟರು. ಈಗ ನಾನು ಅದನ್ನು ತುರಿದ್ಬಿಟ್ಟು ಇವಾಗ ಚಟ್ನಿ ಮಾಡ್ಕೊತಾ ಇದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಾಗೆಯೇ ಕಾಯಿ ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಶುಂಠಿ ಹಾಕಿದ್ರೆ ಚಟ್ನಿಗೆ ತುಂಬ ಟೇಸ್ಟು ಅಂತ ಅಂದ್ಬಿಟ್ಟು. ಪುದೀನನೂ ಹಾಕ್ಕೋಬೋದು, ಪುದೀನ ಇರಲಿಲ್ಲ, ಹಂಗಾಗಿ ಅದನ್ನು ಹಾಕ್ಕೊಂಡಿಲ್ಲ. ಇಲ್ಲೆಲ್ಲನೂ ಏನು ಎಲ್ಲ ಇದ್ದೇ ಮಾಡಲ್ಲ, ಏನೋ ಒಂದೊಂದು ಒಂದೊಂದು ಅಡ್ಜಸ್ಟ್ ಮಾಡ್ಕೊಂಡು ನಾನು ಅಡುಗೆ ಮಾಡ್ತೀನಲ್ಲ ಅದೇ ಟೈಪು ಮಾಡೋದು ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣದಲ್ಲಿ ಹೇಳಿದ್ನಲ್ಲ ನಾನು ಹಿಂದಿನ ಬ್ಲಾಗಲ್ಲೆಲ್ಲನೂ, ಏನೂ ಇಲ್ಲ ಅಂತ ಅಂದ್ರೂ ಹೊಲ್ದಲ್ಲಿ ಒಂದು ಸೊಪ್ಪು ಏನಾದರೂ ಸಿಕ್ಕಿದ್ರೂ ಬೆಳೆ ಒಳಗಡೆ ಅದನ್ನು ಕಿತ್ಕೊಂಬಂದು ಕೂಡ ಆ ಥರ ಚಟ್ನಿನೋ ಮಸೊಪ್ಪು ಮಾಡ್ಕೊಂಡು ತಿಂದ್ರೂ ಅಲ್ಲಿ ದಿನ ಮುಗ್ದೋಗ್ಬಿಡುತ್ತೆ. ಹಂಗೆ 1 ರೂಪಾಯಿ ಇಲ್ಲ ಅಂದ್ರೂ ಹಳ್ಳಿಯಲ್ಲಿ ಜೀವನ ಮಾಡ್ಬೋದು. ಬೆಂಗಳೂರಲ್ಲಿ ಆ ಥರನಾ? ಆ ಥರ ಇಲ್ಲವೇ ಇಲ್ಲ. ಅಲ್ಲಿ ಬೆಂಗಳೂರು ಅಂದ್ರೇ ದುಡ್ಡು. ಬೆಂಗಳೂರಿಲ್ಲ ಅಂತ ಅಂದರೆ, ಬೆಂಗಳೂರಲ್ಲಿ ದುಡ್ಡಿಲ್ಲ ಅಂದರೆ ಇರೋಕ್ಕಾಗಲ್ಲ. ಹಾಗೆಯೇ ಎಲ್ಲ ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡ್ನಲ್ವ, ಏನೂ ತರಕಾರಿ ಏನೂ ಇರಲಿಲ್ಲ ಮನೇಲಿ. ಹೋಗಬೇಕು ಇವತ್ತು ಅರಸೀಕೆರೆಗೆ ಬೇರೆ ಹೋಗಬೇಕು ಅಂತ ಇದ್ದೀನಿ, ಹಂಗಾಗಿ ಹೋದಾಗ ತರಬೇಕು ಸದ್ಯಕ್ಕೆ ಇವಾಗ. ಆಮೇಲೆ ಎಣ್ಣೆನೂ ಇರಲಿಲ್ಲ, ಎಣ್ಣೆನೂ ಎಲ್ಲ ಅವ್ರಿಗೇನೂ ತಂದ್ಕೊಂಡಿರಲಿಲ್ಲ ನಮ್ಮತ್ತೆ. ಹಂಗಾಗಿ ಅಂದರೆ ಒಬ್ರಿಗಿನ್ನೇನು ಅಂತ ಅಂದ್ಬಿಟ್ಟು ಇರೋದ್ರಲ್ಲೇ ಮಾಡ್ಕೊಂಡು ತಿಂತಾಯಿದ್ರು. ಅದ್ರಲ್ಲಿ ಬೇರೆ ದೇವಸ್ಥಾನ ಸೈಡೆಲ್ಲನೂ ಊಟ ಇರುತ್ತಲ್ಲ ಇಲ್ಲಿ. ಆಮೇಲೆ ಅರಸೀಕೆರೆ ಸುತ್ತಮುತ್ತ ಹಳ್ಳಿಯವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಚಲಾಪುರ ಅಂತ ಇದೆ, ಅಲ್ಲಿ ಲಿಂಗಾಯತರು ಜಾಸ್ತಿ ಇರೋದು, ಲಿಂಗ ದೇವರಿದೆ ಅಲ್ಲಿ. ಅಲ್ಲಿ ಅಮಾವಾಸ್ಯೆ ಹಿಂದಿನ ದಿನ ಅಥವಾ ಅಮಾವಾಸ್ಯೆ ದಿನ ಅಮಾವಾಸ್ಯೆ ಕಟ್ಲೆ ಅಂತ ಅಂದ್ಬಿಟ್ಟು ಮಾಡಿಸ್ತಾರೆ. ಅಲ್ಲಿ ಹೋಗ್ಬೇಕಾದ್ರೆ ಮಾಡಿಸ್ಕೊಬರ್ಬೋದು. ಅಲ್ಲಿ ದೇವಸ್ಥಾನದಲ್ಲಿ ಊಟ ಇರುತ್ತೆ ಅಮಾವಾಸ್ಯೆ ತಿಂಗ್ಳಿಗೆ ಒಂದು ಸತಿ. ಅಲ್ಲಿ ಮಾಡಿಸೋರು ಮಾಡಿಸ್ತಾ ಇರ್ತಾರೆ, ಪಾಯಸ, ಬೇರೆ ಥರ ಸಾಂಬಾರು, ಆಮೇಲೆ ಕುಂಬಳಕಾಯಿ ಸಾಂಬಾರು, ಈ ಥರ ಎಲ್ಲ ಮಾಡಿಸ್ತಾ ಇರ್ತಾರೆ. ಪ್ರತಿಯೊಬ್ಬರು ಹೋಗಿ ಊಟ ಮಾಡ್ಕೊಬರ್ಬೋದು, ಎಲ್ರಿಗೂ ಕೂಡ ಊಟ ಇದೆ. ಪ್ರತಿ ಎಷ್ಟು ಜನ ಬರ್ತಾ ಇರ್ತಾರೆ ಅಂದರೆ ಅಮಾವಾಸ್ಯೆ ಕಟ್ಲೆಗೆ ಅಲ್ಲಿ ಪೂಜೆಗೆ ಎಲ್ಲನೂ ಕೂಡ. ಸುತ್ತಮುತ್ತ ಹಳ್ಳಿ, ಅರಸೀಕೆರೆ ಹಳ್ಳಿಯವ್ರು ಯಾರು ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಚಲಾಪುರ ಅಮಾವಾಸ್ಯೆ ಕಟ್ಲೆ ಅಂತ ಅಂದರೆ.
ಅಲ್ಲೂ ಕೂಡ ಊಟ ಇತ್ತು. ಆಮೇಲೆ ಇಲ್ಲಿ ಕೆಳಗಲು ದೇವಸ್ಥಾನ ಅಂತ ನಮ್ಮ ಕಡೆ ಇದೆ, ಚೌಡೇಶ್ವರಿ ದೇವಸ್ಥಾನ ಅಂತ, ಅಲ್ಲೂ ಊಟ ಇದೆ. ನಾನು ಹೇಳ್ತಿರ್ತೀನಲ್ಲ ವ್ಲಾಗಲ್ಲಿ, ನಾನು ನಂಬುವಂಥ ದೇವರು ಮುತ್ತರಾಯ ಸ್ವಾಮಿ, ಕೆಂಚಪ್ಪ ಸ್ವಾಮಿ, ಅಂತರಘಟ್ಟಮ್ಮ ಅಂತ, ಅಲ್ಲೂ ದೇವಸ್ಥಾನದ ಹತ್ರನೂ ಊಟ ಇರುತ್ತೆ. ಈ ಥರ ಅಂದರೆ ಆ ಭಕ್ತಾದಿಗಳು ಮಾಡಿಸ್ದಂಗೆ ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಹಂಗಾಗಿ ಅಲ್ಲೂ ನಮ್ಮತ್ತೆ ಅವಾಗವಾಗ ಅಲ್ಲೂ ಅಂದರೆ ನಮ್ಮತ್ತೆ ಒಬ್ಬರೇ ಅಲ್ಲ, ಊರವರೆಲ್ಲ ಹೋಗ್ತಾರೆ. ಹಂಗಾಗಿ ಅಡುಗೆ ಏನು ಜಾಸ್ತಿ ಮಾಡೋ ಅಂತ ಇದಿರಲ್ಲ. ಹಂಗಾಗಿ ಅವರು ಏನು ತಂದ್ಕೊಂಡಿರಲಿಲ್ಲ. ನಾನು ಸ್ವಲ್ಪ ಇರೋದಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಎಣ್ಣೆ, ಆಮೇಲೆ ಅದರಲ್ಲೇ ದೋಸೆ ಹಾಕಿದ್ದಾಯಿತು. ಈರುಳ್ಳಿ ಎಲ್ಲ ಹಂಚಿನ ಮೇಲೆ ಸ್ಪ್ರೇ ಮಾಡಿ ಒಂದು ಸ್ವಲ್ಪ ಒಂದು ಕಾಫಿ ಕುಡಿತೀವಲ್ಲ ಅದು ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಎಣ್ಣೆ ಇತ್ತು ಅಷ್ಟೇ. ಹೆಂಗೋ ಮೇಂಟೈನ್ ಮಾಡಿ ತಿಂಡಿ ಎಲ್ಲ ಆಯಿತು. ಇವಾಗ ಆಮೇಲೆ ಸಾಂಬಾರಿತ್ತು, ಅದೇ ಸಾಂಬಾರು ದೇವಸ್ಥಾನದ ಹತ್ರ ಊಟ ಮಾಡಿಕೊಂಡು ಹಂಗೆ ಒಂದು ಬಾಕ್ಸಿಗೆ ಹಾಕಿಸ್ಕೊಂಡು ಬಂದಿದ್ವಿ. ಅದೇ ಸಾಂಬಾರು ಬಿಸಿ ಮಾಡಿ ನಮ್ಮ ಅತ್ತೆಗೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಮಾತ್ರ ಚಟ್ನಿ ಮಾಡ್ಕೊಂಡಿದ್ದೀನಿ, ನಾನು ತಿನ್ನಲ್ಲ. ಹಂಗಾಗಿ ಅಂದರೆ ತಿನ್ನಲ್ಲ ಅನ್ನೋದಕ್ಕೆ ನಾನು ಇವತ್ತು ಸೋಮವಾರ ಅಲ್ವ, ಹಂಗಾಗಿ ನಾನು ತಿಂತಾಯಿಲ್ಲ ಅಷ್ಟೇ. ಹಾಗೇ ಇವತ್ತು ನಾವು ಅರಸೀಕೆರೆಗೆ ಹೊರಟಿದ್ದೀವಿ. ನನ್ನ ಕ್ಯಾಮ್ರಾಮ್ಯಾನ್ ಬಂದು ನನ್ನ ಫ್ರೆಂಡು ಅನಿತಾ ಅಂತ, ಅವ್ರನ್ನೇ ಕರೆದಿದ್ದೀನಿ. ನಮ್ಮ ಮನೆ ಮುಂದಲವರೇನೆ, ಬಾ ಹೋಗಿ ಬರೋಣ ಅಂತ ಅಂದೆ, ಅದಕ್ಕೆ ಬರ್ತಾಯಿದ್ದಾರೆ ಎಲ್ಲ. ಆದಷ್ಟು ನನ್ನ ಅರಸೀಕೆರೆಯಲ್ಲಿ ಎಲ್ಲನೂ ಕ್ಯಾಮ್ರಾ ಹಿಡ್ದಿರೋದು ಅವರೇನೆ. ಸ್ವಲ್ಪ ಅರಸೀಕೆರೆಯಲ್ಲಿ ಕೆಲಸ ಇತ್ತು, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಸ್ವಲ್ಪ ತರಕಾರಿ ತಗೋಬೇಕಾಗಿತ್ತು, ಎಣ್ಣೆ ಇರಲಿಲ್ಲ, ಕಡಲೆ ಇರಲಿಲ್ಲ, ತಗೋಬೇಕಿತ್ತಲ್ವ, ಹಂಗಾಗಿ ಬಂದೆ. ಈಗ ನಾವು railway bus stand, Arsikere bus stand ಮತ್ತು ರೈಲ್ವೆ ಸ್ಟೇಷನ್ನು ಹೋಗೋ ದಾರಿಯಲ್ಲಿ ಮಧ್ಯದಲ್ಲಿ ಇಲ್ಲಿ ಕೆನರಾ ಬ್ಯಾಂಕ್ ಇದೆ. ಈ ಕೆನರಾ ಬ್ಯಾಂಕಿಗೆ ಬಂದಿದ್ದೀನಿ. ಅದರಲ್ಲಿ ಬೇರೆ ಈ ಕ್ರಿಸ್ಮಸ್ ಹಬ್ಬ ಇತ್ತು ನೋಡಿ, ಹಂಗಾಗಿ 4 ದಿನ ಬ್ಯಾಂಕ್ ರಜೆ ಇತ್ತು, 3 ದಿನ 4 ದಿನ. ಹಂಗಾಗಿ ಇವತ್ತು ನೋಡ್ತಾ ಇರ್ಬೋದು ಬ್ಯಾಂಕಲ್ಲಿ ಎಷ್ಟು ಜನ ಅಂತ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಜನ. ಬ್ಯಾಂಕಿಗೆ ಸ್ವಲ್ಪ ದುಡ್ಡು ಹಾಕಬೇಕಾಗಿತ್ತು, ಹಂಗಾಗಿ ಬಂದಿದ್ದೆ, ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಎಷ್ಟು ಜನ ಅಂದರೆ ಕ್ಯೂ ನಿಂತ್ಕೊಂಡಿದ್ದೀವಿ, ಸಿಕ್ಕಾಪಟ್ಟೆ ಜನ ಮಾತ್ರ. ಅಂದರೆ ಒಂದೆರಡು ದಿನ 3 ದಿನ ಬ್ಯಾಂಕ್ಗಳು ರಜೆ ಆಗಿಬಿಟ್ರೆ ರಶ್ ಆಗಿಬಿಡ್ತಾರೆ ಜನ. ಯಾಕಂದರೆ ಈ ದುಡ್ಡು ತಗೋಬೋದು, ಹಾಕ್ಬೋದು, ಅಥವಾ ಬೇರೆ ಯಾವುದಾದ್ರು ಇರುತ್ತಲ್ವ, ಹಂಗಾಗಿ ಅಷ್ಟು ಜನ ತುಂಬ್ಕೊಂಬಿಡ್ತಾರೆ. ನೋಡಿ, ನಾನು ಬ್ಯಾಂಕಿಗೆ ದುಡ್ಡು ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡಿದ್ದೀನಿ. ಎಷ್ಟು ಜನ ಹೆಂಗಸರು ಅಂದರೆ ಈ ಸಂಘಗಳಿರ್ತಾವಲ್ಲ, ಸಂಘಗಳು ದುಡ್ಡು ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ ನೋಡಿ, ಅವರು ಅಷ್ಟೇ ಸಿಕ್ಕಾಪಟ್ಟೆ ಜನಗಳಿದ್ದರು. ಹಾಗೆಯೇ ಅಲ್ಲೆಲ್ಲ ಮುಗಿಸ್ಕೊಂಡು ಈ ಕಡೆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಮಾರ್ಕೆಟ್ ರೋಡ್ಗೆ ಹೋಗಬೇಕು, ಹಂಗಾಗಿ ಇಲ್ಲಿ ಹೋಗ್ತಾ ಇದ್ದೀವಿ. ಸೈಡಲ್ಲೆಲ್ಲ ಪ್ಲಾಸ್ಟಿಕ್ಕು ಅದೆಲ್ಲನೂ ಕೂಡ ಏನು ತೊಗೊಂಡ್ರು 10, 20 ಈ ಥರ ಎಲ್ಲ ಇರುತ್ತಲ್ಲ, ಚೆನ್ನಾಗಿದ್ವು. ನಾನಿಲ್ಲಿ ನಮ್ಮ ಅತ್ತೆ ತೊಗೊಳೋದು ಯಾವಾಗಲೂ ಇದೇ ಅಂಗಡಿಯಲ್ಲಿ, ಅಂದರೆ ಏನಾದರೂ ದಿನಸಿ ಏನಾದರೂ ತಗೋಬೇಕು ಮನೆಗೆ ಅಂದರೆ ಇದೇ ಅಂಗಡೀಲಿ. ನಾನು ಒಂದು 2-3 ಸಲ ಬಂದಿದ್ದೀನಲ್ವ, ನೋಡಿಕೊಂಡಿದ್ದೆ. ಹಂಗಾಗಿ ನಮ್ಮ ಅತ್ತೆ ಅದೇ ಅಂಗಡಿಗೆ ಹೋಗು, ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳಿದರು. ಹಂಗಾಗಿ ಅದೇ ಅಂಗಡಿಗೆ ಬಂದು 1 ಲೀಟ್ರು ಎಣ್ಣೆ, ಹಾಗೆಯೇ ಸಕ್ಕರೆ, ಕಡಲೆ, ಆಮೇಲೆ ಸೋಪ್ ಇರಲಿಲ್ಲ ಬಟ್ಟೆ ತೊಳೆಯೋದಕ್ಕೆ, ಅದೆಲ್ಲ ತಗೊಂಡು ಇವಾಗ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ. ಮಾರ್ಕೆಟ್ ಒಳಗಡೆ ಅಂದರೆ ಸ್ವಲ್ಪ ತರಕಾರಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಏನಿಲ್ಲ, ಒಂದು 40-50 ರೂಪಾಯಿನ ತೊಗೊಂಡ್ವಿ ಅಷ್ಟೇ. ಎಲ್ಲ ಮಿಕ್ಸಲ್ಲಿ ತೊಗೊಂಡ್ವಿ. ಎಲ್ಲ ಕಾಲು ಕೆಜಿ ಕಾಲು ಕೆಜಿ ಈ ಥರ ತೊಗೊಂಡ್ವಿ. ಯಾಕಂತಂದರೆ ಮನೇಲಿ ಏನೂ ತರಕಾರಿ ಇರಲಿಲ್ಲ. ಈ ನಡುವೆ ದೇವಸ್ಥಾನದ ಹತ್ರ ಊಟ ಅಂತ ಅಂದ್ಬಿಟ್ಟು ನಾವೇನು ಮಾಡಿರಲಿಲ್ಲ. ನಾನು ಅಷ್ಟೇ. ತಗೊಂಡೋಗೋಣ ಇಟ್ಟರೆ ಅಟ್ಲೀಸ್ಟು ನಾನಾದರೂ ಮಾಡಲಿಲ್ಲ ಅಂದರೆ ತಗೊಂಡೋಗಿಟ್ರೆ ನಮ್ಮ ಅತ್ತೆನಾದರೂ ನಾನು ಬೆಂಗಳೂರಿಗೆ ಹೋದ್ಮೇಲೆ ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ತಗೊಳ್ತಾ ಇದ್ದೀನಿ. ಈ ಥರ ಎಲ್ಲ ಚೆನ್ನಾಗಿರುತ್ತೆ ಮಾತ್ರ ಹಳ್ಳಿ ವಾತಾವರಣ. ನಾವು ಸಿಟಿಯಲ್ಲಿ ಏನೇ ತೊಗೊಂಡ್ರು ಕಾಲು ಕೆಜಿನೇ 20-30 ಹೇಳ್ತಾರೆ, ಇಲ್ಲೆಲ್ಲ 10, 5 ಈ ಥರ ಹೇಳ್ತಾರೆ. ಚೆನ್ನಾಗಿರುತ್ತೆ, ಫ್ರೆಶ್ ಆಗೂ ಇರುತ್ತೆ. ಐಬ್ರೋಸ್ ಮಾಡಿಸಿ ನಾನು 1.5 ತಿಂಗಳಾಗಿತ್ತು. ನಮ್ಮ ಅಣ್ಣನ ಮದುವೆಯಲ್ಲಿ ಮಾಡಿಸಿದ್ದು. ಅದಾದಮೇಲೆ ನಾನು ಮಾಡಿಸಿರ್ಲಿಲ್ಲ. ಅದಕ್ಕೆ ಇವಾಗ ಮಾಡಿಸ್ಕೊಂಡು ಹೋಗೋಣ ಅಂತ ಹಂಗೆ ಬಂದೆ. ಇಲ್ಲಿ ಗಣಪತಿ ಪೆಂಡಲ್ ಇದೆಯಲ್ವಾ, ಅದ್ರ ಪಕ್ಕದ ರೋಡಲ್ಲೇ ಇರೋದು ಪ್ರಕೃತಿ ಬ್ಯೂಟಿ ಪಾರ್ಲರ್ ಆ್ಯಂಡ್ ಮೇಕ್ over ಅಂತ ಅಂದ್ಬಿಟ್ಟು ಅವ್ರ ಹತ್ರ ಬಂದೆ. ಇಲ್ಲಿ ನಾನು ಐಬ್ರೋಸ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಇವಾಗ ಮಾರುತಿ ನಗರದಲ್ಲಿ ಇದ್ರಂತೆ, ಈಗ ಶಿಫ್ಟ್ ಆಗಿರೋದು ರೀಸೆಂಟಾಗಿ. ಇಲ್ಲೂ ಮುಂಚೆ ಪಾರ್ಲರ್ ಇತ್ತಂತೆ, ಅವರು ಖಾಲಿ ಮಾಡಾದ್ಮೇಲೆ ಇವ್ರು ಇಟ್ಟಿದ್ದಾರೆ ಅಷ್ಟೇ. ತುಂಬ ಚೆನ್ನಾಗಿ ಮಾಡ್ತಾರೆ. ಅರಸೀಕೆರೆ ಸುತ್ತಮುತ್ತ ಇರೋರು ಒಂದ್ಸರಿ ಟ್ರೈ ಮಾಡ್ಬೋದು. ಹಾಗೆಯೇ ಗಂದಿಗೆ ಅಂಗಡಿಗೆ ಬಂದೆ. ಬಾಲಗ್ರಹದ್ದು ತಾಳಿ ಬರುತ್ತಲ್ಲ ಮಕ್ಕಳಿಗೆ, ಅದನ್ನು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬಿಟ್ಟು ಕಟ್ಸೋಣ ಅಂತ ಅಂದ್ಬಿಟ್ಟು ತಗೊಂಡೋಗ್ಬೇಕಾಗಿತ್ತು. ಹಾಗಾಗಿ ಗಂದಿಗೆ ಅಂಗಡಿಗೆ ಬಂದಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗು ಇಷ್ಟು. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.